ಈ ಚಪ್ಪಾಳೆ ಬರೀ ನಮ್ಮವ ಭಾಳ ಬರಕತ್ತಾವ, ನಿಮ್ದೇನಿಲ್ಲ. ಏ ನೀವು ಸುಮ್ಮನೆ ರೀ, ಹೊಡಿಬೇಡ್ರಿ. ಆಧಾರ್ ಕಾರ್ಡ್ ತಾಯಂದ್ರಿ, ಶಕ್ತಿ ಯೋಜನೆ ಅಲ್ಲೇ ಅದು ಕುಸ್ತಿ ಯೋಜನೆ. ಬಾ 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 ಎಂದು ಬಸ್ ಫ್ರೀ ಅಂದ್ರೆ ಅಲ್ರಿ, ಅಂದ ಹೋಗ್ಯಾಳ ನಮ್ಮ ಊರಾಗ ಹೋಗ್ಬೇಕು, ಇನ್ನೂ ಬಂದಿಲ್ಲ. ನಿನ್ನಿಲ್ ಮೊನ್ನೆ ಮತ್ತೊಂದು ಲಗ್ನ ಅಂದವ, ಅದನ್ನು ಕ್ಷಮಿಸ್ಬೋದು. ಎಂದೂ K S R T C door ಬಾಕ್ಲ ಮುರಿದಿದ್ದಿಲ್ಲ, ಅದನ್ನು ಮುರಿದು ಕಂಡಕ್ಟರ್ ಕೊಟ್ಟ ತೆಳಗಿಳಿದಾರೆ ನೀವ. ಮೊದಲು ಕಂಡಕ್ಟರ್ ಏನಂತಿದ್ರಿ, ಟಿಕೆಟ್ ಟಿಕೆಟ್ ಅಂತಿದ್ದವ, ಚೇಂಜ್ ಮಾಡ್ಕೊಂಡನೀಗ. ಈ ಗಾಡಿ ಒಳಗೆ ಯಾರ ಗಂಡಸರಿದ್ರಿ ಟಿಕೆಟ್ ತಗೋರಿ ಅಂತ ಅದನ್ನು ಕ್ಷಮಿಸ್ಬೋದು. ಎಂದೂ ಧರ್ಮಸ್ಥಳದ ಅನ್ನ ಸಂತರ್ಪಣ ಬಂದಾಗಿದ್ದೀರಿ, ನಿಮ್ಮ ಕಡೆ ತಕ್ಕ ಬಂದಾತದ. ಹ್ಞೂ ಸಲ್ಟ ಸೆಳಿ ಅಂದ್ಬಿಟ್ರು ಅವ್ರು. ತುಸ ಮಂದಿ ಹೋದ್ರಿ ಬಸ್ಸಿನ ಪಾಠ ಸಟ್ಲಾಗಿ ಅವ್ರು ಕಡ್ತಕ್ಕ. ನಿಮ್ಮ ಮೇಲೆ ಹಾಸ್ಯ ದೊಡ್ಡದೇವ. ನಿಮ್ಮದು ಯಾವಾಗೆಲ್ಲ ಫ್ರೀ ಕೊಟ್ರಲ್ಲ ತಾಯಿ, ನಾವು ಗಂಡಸರು ಆರು ತಿಂಗಳತ್ತ ಜಳಕನ ಮಾಡಿಲ್ಲ ನಾವು. ಬೋಲೋ ಭಾರತ್ ಮಾತಾ ಕಿ. ನೀವು ಸುಮ್ಮನೆ ರೋಟ್ ನಮ್ಮ ಅಲ್ಲಿ ನೋಡೋಣ. ನೀವೇನ್ರ ಜೈಕಾರ ಹಾಕ್ಲಿಲ್ಲ ಅಂದ್ರ ವೀರಭದ್ರ ದೇವರು ಬೇಡ್ಕೊಂತೀನಿ, ಕಾಡಸಿದ್ದೇಶ್ವರ ಬೇಡ್ಕೊಂತೀನಿ, ಇಲ್ಲಿ ವೇದಿಕೆ ಮೇಲೆ ಜಗದ್ಗುರುಗಳಿದ್ದಾರೆ, ಎಲ್ಲ ಮಠಾಧೀಶ ಅವ್ರ ಪಾದಕ್ಕೆ ಬೇಡ್ಕೊಂತೀನಿ, ಇವ್ರ ಆಧಾರ್ ಕಾರ್ಡ್ ಬಂದ್ ಆಗಲಿ ಅಂತೇಳಿ. ಸುಮ್ಮನೆ ರೇ ಈಗ ಅಪ್ಪರ ಮೆಜಾರಿಟಿ ನೋಡ್ರಿ. ಬೋಲೋ ಭಾರತ್ ಮಾತಾ ಕಿ. ಅಯ್ಯ ಅಯ್ಯ ನಿಮ್ಮ ನಿಮ್ಮ ಎರಡು ಸಾವಿರ ಹಾಕ್ಬಾರ್ದವ ಯವ್ವ ಲಕ್ಷ್ಮೀ ಹೆಬ್ಬಾಳ್ಕರ್. ಬೋಲೋ ಭಾರತ್ ಮಾತಾ ಕಿ. ಒಂದೇ ಎರಡೇ. ಅಯ್ಯೋ ಚಿಕ್ಕೋಡಿ ದಾಟಿ ಬರಾಕತ್ತಿದ್ರಿ, ಒಂದು ಹಳ್ಳಿ ಬಂತ, ಅಲ್ಲೇ ಸಣ್ಣದೊಂದು ನಾಲ್ಕಾರು ಮನಿ ಇದ್ದು. ಒಬ್ಬಾಕಿ ರೇಷ್ಮೆ ಸೀರೆ ಉಟ್ಟಾಳ, ಆರ್ತಿ ಕೈಯಾಗ ಹಿಡ್ದಾಳ. ನಾನು ಗಾಡಿ ಸ್ಲೋ, ಡ್ರೈವರ್ ಸ್ಲೋ ಮಾಡಲಿ ಏನೋ ಮಾಡ್ತಾಳೆ ಲೇಕೆ ಅಂದೆ ನಾನು. ನಮ್ಮ ಡ್ರೈವರ್ ಸ್ಲೋ ಮಾಡಿದ ಗಾಡಿ, ಆಕೆ ಆರತಿ ತೊಗೊಂಬಂದಕ್ಕೆ ಎಮ್ಮಿಗೆ ಆರತಿ ಮಾಡಿದ್ದ. ನಾ ಗಾಬಾದೆ, ಆರತಿ ಮಾಡಿ ಉದ್ದಕ್ಕೆ ನಮಸ್ಕಾರ ಮಾಡಿಬಿಟ್ಲಿ ಎಮ್ಮಿಗೆ. ಅಲ್ಲಿ ಬೇ ಆಕಳ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ಎತ್ತ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ನಿನ್ನ ಹೆಣ ಎತ್ತಲಿ ಎಮ್ಮಿಗೆ ನಮಸ್ಕಾರ ಮಾಡಿದಲ್ಲ, ಆಕೆ ಏನು ಅನ್ಬೇಕು, ಯಪ್ಪ ಅದು ನನ್ನ ಪಾಲಿನ ದೇವ್ರು ಅಂದಕ್ಕೆ. ಅದು ಹೆಂಗೆ ಬೇಂದೆ, ಮೊನ್ನೆ ಹೊಲದಾಗ ನಮ್ಮ ಅತ್ತಿನ ಎತ್ತೆತ್ತಿ ಹೋಗದೈತೆ ಅದು, ಅದ್ರ ಪಾಲಿನ ದೇವ್ರಂತದು.
ಬಂಧುಗಳೇ, ಪ್ರತಿಯೊಂದು ರಂಗದಲ್ಲಿ ಹಾಸ್ಯ ಇರುತ್ತೆ, ಹುಡುಕ್ಬೇಕು. ಹಿಂಗ ಜಾತ್ರೆ ಹಿಡಿದಿತ್ತು, ಕಮಿಟಿಯವರು ಇದ್ರೆ ಎಲ್ಲರೂ ಅದ್ಭುತವಾಗಿ ನಮ್ಮ ಸಿದ್ದಣ್ಣಾತು ಎಲ್ಲ ಅಷ್ಟರು ಏ ಒಂದು ಸ್ಪರ್ಧೆ ಇಡನ್ರಿ ಅಂದು. ಯಾವ ಸ್ಪರ್ಧೆ? ಹೆಂಡತಿಯನ್ನು ಹೊತ್ತುಕೊಂಡು ಹೋಗೋ ಸ್ಪರ್ಧೆ. ಹೆಂಡತಿ ಹೊತ್ತುಕೊಂಡು ಹೋಗೋ ಸ್ಪರ್ಧೆ ರೀ. ಹೆಸರು ಬರೆಸ್ಬಿಟ್ರೆ ಐವತ್ತೆರಡು ಮಂದಿ. ಸಿದ್ಲಿಂಗ ತಿಪ್ಪ ನಮ್ಮದೊಂದೆರಡು ಬರ್ಕೋರಿ ಸರ, ನಾವು ಒಮ್ಮೆ ಹೊತ್ಕೊಂಡೇ ಇಲ್ಲಿ ಹೆಂಡ್ತಿನ ಅಂದ್ರು ಅವ್ರು. ಹ್ಞೂ ನಿಂದ್ರೇ ಅಂದ್ರು. ಆಯಿತು ನೋಡ್ರಪ್ಪ, ಈ ಗೆರೆಯಿಂದ ಗೆರೆಗೆ ಯಾರು ಫಸ್ಟ್ ಬರ್ತೀರಿ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀವಿ ಅಂತ ಹೇಳಿದರು. ಆಯಿತು, ಒನ್ ಟೂ ತ್ರೀ ಅಂದ್ಬಿಟ್ರೆ ನಮ್ಮ ಸಿಂಧೂರ್ ಸರ್ ಈ ಗೆರೆಯಿಂದ ಆ ಗೆರೆಗೆ ಸಿದ್ಲಿಂಗ್ ಫಸ್ಟ್ ಬಂದ್ಬಿಟ್ಟ. Very good. ಹೆಂಡತಿಯನ್ನು ಹೊತ್ತುಕೊಂಡು ಹೋಗೋ ಸ್ಪರ್ಧೆಯಲ್ಲಿ ಪ್ರಾಣದಂಗನ್ನು ತೊರೆದು ಸಿದ್ಲಿಂಗ್ ಫಸ್ಟ್ ಬಂದ. Very good. ಅವ್ನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೊಕ್ಕ ಕೊಡಕತ್ರು. ಹಿಂದೆ ನಿಂತು ತಿಪ್ಪದಿರ್ದ, ಸರ್ ನಿಮ್ಮ ಕೈ ಮುಗಿತೀನಿ, ರೊಕ್ಕ ಕೊಡಬೇಡ್ರಿ ಸಿದ್ಲಿಂಗಗ. ಯಾಕೆ? ಕಳ್ಳನ ಮಗ ತನ್ನ ಹೆಂಡತಿ ಹೊತ್ಕೊಂಡು ಹೋಗೋದುಟ್ಟ ನನ್ನ ಹೆಂಡತಿ ಹೊತ್ಕೊಂಡು ಹೋಗ್ಯಾನ್ರಿ. ನಮ್ಮ ಮುತ್ತಯ್ಯ ಮಠಪತಿಯವರು ಇಲ್ಲಿ ಕುಂತವ್ರು ಎಲ್ಲರೂ ಹಿಂಗೆ ನೋಡಿದ್ರು, ಸರ್ ಬೈಬೇಡ್ರಿ, ನನ್ನ ಹೆಂಡತಿ ಒಂದೂವರೆ ಕ್ವಿಂಟಲ್ ಅದಾಳ, ಅದಕ್ಕೆ ತಿಪ್ಪನ ಹೆಂಡತಿ ನಲವತ್ತು ಕಿಲೋ ಇದ್ಲು, ಅದಕ್ಕೆ ಹೊತ್ಕೊಂಡೋಗೇನ್ರಿ. ಬೇಕಾಗಿತ್ತ ಇದು? ನಾನು ನಿನ್ನಿಲ್ಲಿ ಮೊನ್ನೆ ಕೊಪ್ಪಳ ಜಾತ್ರೆಗೆ ಹೋಗಿದ್ರಿ ಕಾರ್ಯಕ್ರಮಕ್ಕೆ. ಸರ್ ಹಿಂಗೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಕತ್ತೇನ್ರಿ, ಅದ್ರಾಗೊಬ್ಬ ಟೈಟ್ ಆಗ್ಬಿಟ್ಟ ಫುಲ್. ಅಣ್ಣ ನಮಸ್ಕಾರ ಅಣ್ಣ ಅಂದು. ನಮಸ್ಕಾರಪ್ಪ ಅಂದೆ. ಎಷ್ಟು ಗಂಟೆಗೆ ಮಾತಾಡ್ತೀರಿ ಅಣ್ಣ ಅಂದೆ. ನೋಡಪ್ಪ, ಒಂದೇದು ಪ್ರಾಣೇಶ್ವರ ಮಾತಾಡ್ಬೇಕು, ಎರಡನೇದು ನಾ ಮಾತಾಡ್ತೇನೆ ಅಂದೆ. ಎಷ್ಟು ಗಂಟೆ ಆಗತ್ತೆ ಮೊದಲು ಹೇಳಂದವ. ಎದಕ್ಕೆ ಅಂದೆ? ನಾನು ನಿನ್ನ ಅಭಿಮಾನಿ ಇದ್ದೇನೆ ಅಂದವ. ಇವನು ಅವನು ಕುಡುಕರು ನನ್ನ ಅಭಿಮಾನಿ ಅದಾರಲ್ಲ ಅಂದೆ ನಾನು. ಆಯ್ತಪ್ಪ ಎಂಟು ಗಂಟೆ ಆಕತ್ತೆ ಅಂದೆ. ಅವ್ನು ಹೋಗ್ಬಿಟ್ರೆ ಮತ್ತೆ ಕುಡಿಯೋಕೆ ಒಂದವ, ಮತ್ತೆ ಟೈಟಾಗಿ ಬಂದ. ಆಮೇಲೆ ನಾನು ಅನೌನ್ಸ್ ಮಾಡಿಬಿಟ್ರೆ ಕಮಿಟಿಯವರು, Sharanu yamanur ವೇದಿಕೆ ಮೇಲೆ ಬರಬೇಕು, ಹಲವಾರು ಕನ್ನಡ ಚಲನಚಿತ್ರ ನಾಯಕ ನಟರ ಧ್ವನಿ ಅನುಕರಣೆ ಮಾಡಬೇಕು ಅಂದರು. ಅವು ಟೈಟ್ ಮತ್ತೆ ಟೈಟ್ ಆಗೋಣ, ವಿಡಿಯೋ ಮಾಡ್ತೇನೆ, ಹಾಡಿಸ್ತೀನಿ, ಹಾಡಿನ ಮುಖಾಂತರ ಬಾ ಅಂದ. ಯಾ ಹಾಡು ಮೊದಲು ಬೊಗಳಂದೇನು, ಮತ್ತೆಂಥವ್ರು ಹಾಡು ಹಾಕಿದ್ರೆ ಆಯಿತು. ಸಿಂಹ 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 ಕಣಂಗಕ್ಕಿನಲ್ಲೇ ನಾನು ಸಿರಿಸಲ್ ಪೀಠದ ಆನೆ ಕಣಂಗಾಗಲ್ಲ ಅಂದೆ. ಏ ಬರ್ರಿ ನೀವು, ಹಂಗೆ ಮಸಗಿರಿ ಮಾಡಬೇಡ್ರಿ ಅಂದವ. ಹುಚ್ಚು ನನ್ನ ಮಗ ವಿಡಿಯೋ ಮಾಡಕತ್ತಾನ್ರಿ, ಹಾಡ ಚೆನ್ನಾಗು ನಿಷೇಧಾಗ ಬಟನ್ ಚೇಂಜ್ ಆಗ್ಬಿಟ್ಟೈತೆ ಹಾಡು. ಸಿಂಹ ಸಿಂಹ ಅಂತ ಬರಲಿಲ್ಲ ಅದು. ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ, ಸಣ್ಣ ಗುರುತಿದ್ರೆ ಗುಟ್ಟ ಗುರುಗ್ ಮಾಡಿ ಕೊಡ್ತಾರ್ರಿ, ಪೈಪ್ ಹೋದ್ರ ಹೊಸ ಪೈಪ್ ಹಾಕಿ ಕೊಡ್ತಾರ್ರಿ, ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ. ನೀವು ನಗುತ್ತೀರಿ, ನನ್ನ ಹಣೆ ಬರ ಏನಾಗಿರ್ಬಾರ್ದು ಯವ್ವ. ಮುಂದೆ ಕುಂತು ಮುದುಕಿ ಎದ್ದು ನಿಂತು ಬಿಡುತ್ತು. ಯಪ್ಪ ಅಂದ್ಲಕ್ಕೆ, ಯವ್ವ ಅಂದೆ. ಮೂರು ದಿವಸ ಆತ ಅಣ್ಣನ ಮಾಡಿಲ್ಲ ಅಂದ್ಲಕ್ಕೆ, ನಾ ಏನು ಮಾಡ್ಲಿ ಬೇ ಅಂದೆ. ಮತ್ತು ಒಲಿ ರಿಪೇರಿ ಮಾಡಾರ ಬಂದಿರಲ್ಲ ಬಾ.
ಬೇಕಾಗಿತ್ತ. ಇಷ್ಟು ಚಂದ ನಗತೀರಿವ್ವ. ಎರಡೆರಡು ಸಾವಿರ ರೂಪಾಯಿ ಹಾಕ್ಯಾರಿಲ್ಲ? ಇನ್ನೂ ಇಲ್ಲ. ಯಾರು ಸುಳ್ಳು ಹೇಳ್ಬೇಡ್ರಿ, ಮತ್ತೆ ಆಧಾರ್ ಕಾರ್ಡ್ ಬಂದಕ್ಕವು ಇನ್ನೂ ಹಾಕಿಲ್ಲ. ಒಳ್ಳೆ ಕೇಳಿದ್ನಲ್ಲೋ ಯಪ್ಪ ಇದನ್ನು ನಾನು. ಮುಂದೆ ಬಂದು ಏನೋ ಕೊಟ್ಟು ಹೋಗಂದ್ರಿ ಏನು? ಇವು ನಮ್ಮ ಜನರು ಹಂಗಾರಿ ಬುದ್ಧಿ. ಆ ಬೆಂಗಳೂರು ಜನ ಎಷ್ಟು ಚಂದ, ಹಲೋ ಸರ್ ಊಟ ಆಯ್ತಾ ಸರ್, ಇಂಥ ಕಾರ್ಯಕ್ರಮ ಇರ್ತಾ ಬರ್ತೀರಾ ಅಂತ ಕೇಳ್ತಾರೆ, ಭಾರಿ ಚಂದ ಕೇಳ್ತಾರೆ ಅವರು. ಇವು ನಮ್ಮ ಮಂದಿ ಅದಾವು. ಹಲೋ ಅದು ನಮಗೆ ಹೆಂಗೆ ಕೇಳಿಸ್ತೈತ್ರಿ, ಉದೋ ಅಂದಂಗೆ ಆಕತ್ತೆ ಅದು. ಮೊನ್ನೆ ಒಬ್ಬ ಮೊನ್ನೆ ಕಸ್ಟಮರ್ ಕೇರಿಂದ ಫೋನ್ ಬಂದೈತಿ, ನಮ್ಮ ಊರು ನಮ್ಮ ಹೊಲದ ಮಕ್ಕಳು ಕರಿ, ನಾ ನೀರು ಹಸಾಕತ್ತಿದ್ದೆ, ನಮ್ಮ ಮತ್ತೆ ಬಿಡುವಿನ ಕಾರ್ಯಕ್ರಮ ನೀರು ಹಸ್ತೀನಿ ನಾನು, ಹೊಲಕ್ಕೆ ಅದು ಏನಾರು ಹೊಲದಾಗ ಕೆಲಸ ಮಾಡ್ತೀನಿ. ನಾವು ಬಂದು ಏ ಫೋನ್ ಬಂದೈತಿ, ಏ ಕಂಪನಿದ ಎತ್ತಲೇ ಅಂದೆ, ಎತ್ತಿದ. ಹಲೋ ರೇ ಅಂದ. ಆ ಎಮ್ ಕೇಳಿದ್ದು, ನಿನ್ನ ಹೆಸರು ಏನಂದ? ನನ್ನ ಹೆಸರು ಅಡವ್ಯಾಪ್ರಿ ಅಂದವ. ಇವಾಗ ಆಕಿನ ಹೆಸರು ಕೇಳ್ಬೇಕು ಹುಮ್ಮಸ್ರಿ. ಅಲ್ಲ ಕೇಳ ನಾನು, ಕೇಳು, ಅದ್ರಾಗೇನು ತಪ್ಪೈತೆ ಅದು ಕಷ್ಟ. ನಿಮ್ಮ ಹೆಸರು ಏನ್ರಿ ಅಂದವ. ನನ್ನ ಹೆಸರು ಎಲ್ಲವ್ರಿ ಅಂದ್ಲಕ್ಕಿ. ಥೂ ಇವನು ಅವನು ಇದು ಗುಡ್ಡಕ್ಕೆ ಬಂದೈತಿಲ್ಲ, ಏನು ಸವದತ್ತಿಗೆ ಹೋಗೈತಿ ಇದು. ಎಲ್ಲಮ್ಮ ನಿನ್ನ ನಾಲ್ಕು ಉಧಾ ಉಧಾ ಅಂತ ಕಟ್ ಮಾಡಿಬಿಟ್ಟ. ಹಲೋ ಅನ್ರಿ ಒಮ್ಮೆ ಒತ್ತ ಎತ್ತರಿ ಅನ್ರಿ, ಹಲೋ ಉದೋ.